ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಪೋಷಕರೇ, ತಮ್ಮೆಲ್ಲರಿಗೂ ಕೂಡ MASTER SP ಸರ್ನ ಕ್ಲಾಸಸ್ಗೆ ಸ್ವಾಗತ. 2025-26ನೇ ಶೈಕ್ಷಣಿಕ ವರ್ಷದ ಜವಾಹರ್ ನವೋದಯ 6ನೇ ತರಗತಿ ಪ್ರವೇಶ ಪರೀಕ್ಷೆಗೆ ಅರ್ಜಿ ಸಲ್ಲಿಸಲು ದಿನಾಂಕ 7/10/2024ರವರೆಗೆ ಅವಕಾಶವನ್ನು ನೀಡಲಾಗಿತ್ತು. ತಾವೆಲ್ಲರೂ ಕೂಡ ಅದರೊಳಗಡೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ ಅಂತ ಭಾವಿಸ್ತಾ, ಅರ್ಜಿ ಸಲ್ಲಿಸುವಾಗ ಈ ಕೆಳಕಂಡ ಅಂಶಗಳಲ್ಲಿ ತಪ್ಪು ಮಾಹಿತಿಗಳನ್ನೇನಾದರೂ ನೀಡಿದ್ದರೆ ಅಥವಾ ಮಿಸ್ ಆಗಿ ತಪ್ಪಾಗಿ ಹೋಗಿದ್ದರೆ ಈಗ ಅವುಗಳನ್ನು ತಿದ್ದುಪಡಿಯನ್ನು ಮಾಡಿಸ್ಲಿಕ್ಕೆ ಒಂದಿಷ್ಟು ಅವಕಾಶವನ್ನು ನೀಡಲಾಗಿದೆ. ತಾವುಗಳೆಲ್ಲರೂ ಕೂಡ ಇದನ್ನು ಗಮನ ಹರಿಸಿಕೊಂಡು ತಿದ್ದಿಸುವಂತಹ ಕೆಲಸವನ್ನು ಮಾಡಲಿಕ್ಕೆ 2 ದಿನಗಳ ಕಾಲ ಅವಕಾಶವನ್ನು ನೀಡಲಾಗಿದೆ. 2 ದಿನ ಅಂತ ಹೇಳಿದ್ರೆ ದಿನಾಂಕ 8/10/2024ರಿಂದ 9/10/2024ರವರೆಗೆ ಕೇವಲ 2 ದಿನಗಳ ಮಾತ್ರ ಅವಕಾಶವನ್ನು ನೀಡಲಾಗಿದೆ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೋದು ಅಂತ ಹೇಳ್ತೇನೆ. ಯಾವೆಲ್ಲ ಅಂಶಗಳನ್ನು ಅರ್ಜಿಯಲ್ಲಿ ತಿದ್ದುಪಡಿ ಮಾಡ್ಬೋದು? ಎಂಟೈರ್ ನಿಮ್ಮ ಅರ್ಜಿಯನ್ನು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಓನ್ಲಿ ಕೆಳಕಂಡಂತಹ ಅಂಶಗಳನ್ನು ಕೂಡ ಮಾತ್ರ ಈ ಅರ್ಜಿಯಲ್ಲಿ ನಾವು ತಿದ್ದುಪಡಿಯನ್ನು ಮಾಡ್ಬೋದು. ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಜೆಂಡರ್. ಮಗುವಿನ ಜೆಂಡರ್ ಏನಾದರೂ ಮೇಲ ಅಥವಾ ಫೀಮೇಲಲ್ಲಿ ವ್ಯತ್ಯಾಸ ಆಗಿದ್ದರೆ ತಿದ್ದುಪಡಿ ಮಾಡ್ಬೋದು. ಇನ್ನು ಎರಡನೇದಾಗಿ ಕೆಟಗರಿ. ನೀವು ಸಂಬಂಧಪಟ್ಟಂತಹ ಕೆಟಗರಿ, ನಿಮ್ಮ ಮಗು ಜನರಲ್ಲು, OBC or SC or ST, ಈ ಕ್ಯಾಸ್ಟಲ್ಲಿ ಏನಾದ್ರೂ ಕೂಡ ತಪ್ಪಾಗಿ ಎಂಟ್ರಿ ಆಗಿದ್ದರೆ ಅದನ್ನು ಕೂಡ ಚೇಂಜ್ ಮಾಡ್ಕೊಳ್ಬೋದು. ಇನ್ನು ಏರಿಯಾ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಮಗು ಸಂಬಂಧಪಟ್ಟಂತಹ ರೂರಲ್ಲು ಅಥವಾ ಅರ್ಬನ್ನು, ಓದಿದಂತಹ ಶಾಲೆಗಳು ಮಿಸ್ ಆಗಿ ಅರ್ಬನ್ ಅಥವಾ ರೂರಲಲ್ಲಿ ಎಂಟ್ರಿ ಆಗಿದ್ದರೆ ಅದನ್ನು ಕೂಡ ಬದಲಾವಣೆ ಮಾಡ್ಕೊಳ್ಬೋದು. ಇನ್ನು ಡಿಸಬಿಲಿಟಿ ಅಂತ ಇದೆ. ಮಗುವಿನ ಅಂಗವಿಕಲತೆ ಯಾರಾದರೂ ಕೂಡ ಎಂಟ್ರಿ ಮಾಡಿಸಿಲ್ಲ ಅಂತ ಹೇಳಿದ್ರೆ ಅಥವಾ ಪರ್ಸೆಂಟೇಜ್ ಆಫ್ ಡಿಸಬಿಲಿಟಿಯನ್ನು ವ್ಯತ್ಯಾಸ ಮಾಡಿದರೆ, 60%, 40% ಈ ಥರದಲ್ಲಿ ಹೆಚ್ಚು ಕಡಿಮೆಯನ್ನು ಮಾಡಿದರೆ ಅದನ್ನು ಕೂಡ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಮುಖ್ಯವಾಗಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ತುಂಬ ಮಕ್ಕಳು ಓದುವಂತಹ ಏನು ತರಗತಿಯನ್ನು ಇಂಗ್ಲೀಷ್ ಮೀಡಿಯಮಲ್ಲಿ ಇದ್ದರೂ ಕೂಡ ಪರೀಕ್ಷಾ ಮಾಧ್ಯಮವನ್ನು ಕೆಲವರು ಕನ್ನಡ ಮಾಧ್ಯಮದಲ್ಲಿ ಚೂಸ್ ಮಾಡಿರ್ತಾರೆ ಅಥವಾ ಪರೀಕ್ಷಾ ಮಾಧ್ಯಮವನ್ನು ಇಂಗ್ಲೀಷ್ ಮೀಡಿಯಮಲ್ಲೇ ಚೂಸ್ ಮಾಡಿರ್ತಾರೆ. ನಿಮಗೆ ಸೂಕ್ತವಾಗಿ ಸರಿಹೊಂದುವಂತಹ ಪರೀಕ್ಷೆಯನ್ನು ಬರೆಯುವಂತಹ ಮಾಧ್ಯಮವನ್ನು ಇಲ್ಲಿ ತುಂಬಬೇಕಾಗ್ತದೆ. ಸೊ ಈ 5 ಅಂಶಗಳನ್ನು ಮಾತ್ರ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನು ನೀಡಲಾಗಿದ್ದು, ತಾವುಗಳು ಅರ್ಜಿ ಸಲ್ಲಿಸುವಂತಹ ಸಮಯದಲ್ಲಿ ಏನಾದರೂ ಈ ಮಾಹಿತಿಗಳನ್ನು ತಪ್ಪಾಗಿ ನೀಡಿದ್ದರೆ ಅದನ್ನು ಮತ್ತೊಮ್ಮೆ ಸರಿಪಡಿಸಿಕೊಂಡು ಹೊಸ ಅರ್ಜಿ ನಮೂನೆಯನ್ನು ಪ್ರಿಂಟ್ ಮಾಡಿಕೊಳ್ಳುವುದು. ಸೂಕ್ತ ಅವಕಾಶವನ್ನು ಬಳಸಿಕೊಳ್ಳಿ. ಜೊತೆಗೆ ಗೊತ್ತಿಲ್ಲದವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು.